ತಳ್ಬಿಟ್ಟಿದ್ದೀರ, ದೊಡ್ಡ ಮೂಟೆನ ಹೊರಬಿಟ್ಟಿದ್ದೀರ. ವೇದಿಕೆಗೆ ಮುಖ್ಯವಾಗಿ ಇವತ್ತಿನ ಒಂದು ಅರ್ಥಪೂರ್ಣವಾದಂಥ ವೇದಿಕೆಗೆ ವೇದಿಕೆಯನ್ನು ಅಲಂಕರಿಸಿದಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಹಾಗೂ ವೇದಿಕೆ ಮುಂಭಾಗ ಇರ್ತಕ್ಕಂಥ ಎಲ್ಲ ಭವಿಷ್ಯದ ಪ್ರಜೆಗಳಿಗೆ ವಂದಿಸುತ್ತಾ, ಏನೇ ಒಂದು ಅರಿವು ಭಾರತದ ಮುಂದಿನ ಒಂದು ಏನಪ್ಪಾ ಅಂತಂದ್ರೆ ನೆಕ್ಸ್ಟ್ ಒಂದು ಸ್ಟೆಪ್ ಅಂತಂದಾಗ ಇವತ್ತಿನ ಒಂದು ಕಾರ್ಯಕ್ರಮ ಅಂತ ಹೇಳಕ್ ಇಷ್ಟಪಡ್ತೀನಿ. ತುಂಬಾ ನನ್ನ ನಾನು ಪ್ರತಿ ಸಲ ಹೇಳ್ತಾನೆ ಇರ್ತೀನಿ ನಿಮಗೆ, ಪ್ರತಿ ಸಲ ಕೂಡ ಸುಮಾರು ವರ್ಷಗಳಿಂದ ನಿಮಗೆ ಅಂತಲ್ಲ, ನಮಗೂನು ನಮ್ಮ ತಂದೆಯ ಕಾಲದಿಂದ ನಮ್ಮ ತಾತನ ಕಾಲದಿಂದಲೂ ಕೂಡ ಈ ತರದ ಸ್ಪೀಚಸ್ ಕೇಳ್ಕೊಂಡು ಬರ್ತಾನೇ ಇದೆ. ಒಂದಲ್ಲ ಒಂದು ಕಾರ್ಯಕ್ರಮದಲ್ಲಿ ಒಬ್ಬರಲ್ಲ ಒಬ್ಬರು ವಿಚಾರವಂತರು, ದಾರ್ಶಿಕ ದಾರ್ಶನಿಕರು, ಹಿರಿಯರು ಯಾರೋ ಒಬ್ಬರು ನಮಗೆ ಒಂದು ಏನೋ ಒಂದು ಮಾರ್ಗದರ್ಶನವನ್ನ ಯಾವುದೋ ಒಂದು ಸಂದರ್ಭದಲ್ಲಿ ಹೇಳ್ತಾನೇ ಬರ್ತಿದ್ದಾರೆ. ಹೌದಲ್ವೇನ್ರೋ? ಇಂಟ್ರೆಸ್ಟ್ ಇಲ್ವಾ? ವಿದ್ಯೆ ಬರುವವನ ಮುಖ ಮುದ್ದಿನಂತಿತ್ತು, ವಿದ್ಯೆ ಬರದವನ ಮುಖ ನಾನು ಹೇಳಲ್ಲ. ಸೊ ವಿದ್ಯೆ ಬರ್ತಕ್ಕಂಥವ್ರ ಮುಖ ಯಾವತ್ತೂ ಕೂಡ ಹೆಂಗಿರ್ಬೇಕು? ಹಾ, ಚೆನ್ನಾಗಿರ್ಬೇಕು. ನಮ್ಗೆ ಹೇಳ್ಬೇಕು ಅನ್ಸ್ಬೇಕು, ನಾಲ್ಕು ಜನಕ್ಕೆ ಇನ್ನೂ ಚೆನ್ನಾಗಿ ಏನಾದ್ರು ಹೇಳ್ಬೇಕು ಈ ಮಕ್ಕಳಿಗೆ ಅಂತ ಅನ್ಸ್ಬೇಕು, ಹೌದಲ್ವಾ? ಎಸ್. ಮಂಜುನಾಥ್ ರೆಡ್ಡಿ ಅವ್ರ ಮನೆಯಲ್ಲಿ ದೊಡ್ಡದಾಗಿ ಏನೂ ಮಾಡಿಲ್ಲ, ದಯವಿಟ್ಟು ಅದನ್ನ ತುಂಬಾ ದೊಡ್ಡ ಮಟ್ಟಕ್ಕೆ ಹೇಳ್ಕೊಳ್ಳುವಂಥದ್ದೇನಲ್ಲ. ನಮ್ಮ ಒಂದು ಜವಾಬ್ದಾರಿ, ಒಬ್ಬ ವಿದ್ಯಾವಂತನಾಗಿ ಸಮಾಜದಲ್ಲಿ ನಾನು ಕೂಡ ಏನೋ ನನ್ನದೇ ಆದಂಥ ಒಂದು ಪಾಲ್ಗೊಳ್ಳುವಿಕೆಯನ್ನ ಪಾ ಒಂದು ನಿರ್ಧರಿಸಿರೋದ್ರಿಂದ ಸೊ ನಾನು ಹಂಡ್ರೆಡ್ ಪರ್ಸೆಂಟ್ ಫಸ್ಟ್ ನಾನು ಬದಲಾಗಬೇಕಲ್ಲ, ಹೌದಲ್ವೇನ್ರೋ? ಈಗ ನಾನು ನಿಮ್ಗೆ ಹೇಳಬೇಕು ಅಂದ್ರೆ ನಾನು ಬದಲಾಗಬೇಕಪ್ಪ. ನಾನೇ ಬದಲಾಗದೆ ನಿಮ್ಗೆ ಏನೇನೋ ಹೇಳಿದ್ರೆ ಏನು ಪ್ರಯೋಜನ ಇರುತ್ತೆ, ಹೌದಲ್ವಾ? ನೀವು ಮತ್ತೆ ಹಿಂದ್ಗಡೆ ಹೋಗಿ ಮಾತಾಡ್ಕೊಳ್ತಾರೆ, ಏ ಫಸ್ಟ್ ಅವರೇ ಮಾ ಚೇಂಜ್ ಆಗಿಲ್ಲಪ್ಪ, ನಮ್ಗೆ ಹೇಳಕ್ ಬಂದಿದ್ದಾರೆ ಇಲ್ಲಿ. ಸೊ ಆ ಬದಲಾವಣೆ ನಾನು ಆಗಬೇಕು ಅಂತಾನೆ ತಿಮ್ರಾವತ್ನಹಳ್ಳಿ ಪಂಚಾಯತಿಲಿ ಮೊಟ್ಟ ಮೊದಲನಾಗಿ ನಾನು ಈ ಕಾರ್ಯಕ್ರಮವನ್ನು ನಡೆಸಿದ್ದು. ಏನೇ ಒಂದು ಅರಿವು ಭಾರತ ಹನ್ನೊಂದು ವರ್ಷಗಳ ಒಂದು ನಮಗೊಂದು ಖುಷಿ ಏನಪ್ಪಾ ಅಂತಂದ್ರೆ ಹತ್ತು ವರ್ಷದ ಜರ್ನಿ. ಆ ಹತ್ತು ವರ್ಷ ನೀವು ಒಂದು ಸಂಭ್ರಮಾಚರಣೆ ಮಾಡಿದ ನಂತರನೇ ನಾನು ಫಸ್ಟ್ ನಮ್ಮ ಮನೆಯಲ್ಲಿ ಆ ಕಾರ್ಯಕ್ರಮ ಮಾಡಿದೆ. ಸೊ ಒಂದು ಮೈಲ್ ಸ್ಟೋನ್ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ನಿಮ್ಮ ಕಾಲಘಟ್ಟಕ್ಕೆ ನೀವು ಅದನ್ನ ಸ್ಟಾರ್ಟ್ ಮಾಡಿದ್ರಿ, ನಮ್ಮ ಕಾಲಘಟ್ಟಕ್ಕೆ ನಾವು ಅದನ್ನ ಆಚರಣೆಗೆ ತಂದಿದ್ದೀವಿ. ಇನ್ನು ಮುಂದಿನ ಕಾಲಘಟ್ಟಕ್ಕೆ ಯಾರೋ ಒಬ್ಬರು, ಇನ್ನೊಬ್ಬ ಮಂಜುನಾಥ್ ರೆಡ್ಡಿ ಇಲ್ಲ ಇನ್ನೊಬ್ಬ ಯಾರೋ ಒಬ್ಬ ಅರಿವು ಶಿವಪ್ಪ, ಇನ್ನೊಬ್ಬ ಯಾರೋ ಒಬ್ಬ ಒಂದು ಅದ್ರ ಬಗ್ಗೆ ಯೋಚನೆ ಮಾಡ್ತಕ್ಕಂಥ ವ್ಯಕ್ತಿ ಈ ವಿಷಯಗಳ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಮುಂದೆ ಹೋಗ್ತಾರೆ ಅಂತ, ತಯಾರಾಗ್ತಾರೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾಕಂತಂದ್ರೆ ನಮ್ಮ ಜರ್ನಿ ಸಮ ಸಮಾಜ ಸಮ ಸಮಾಜ ಸಮ ಸಮಾಜ ಅಂತ ಹೇಳ್ತಾನೆ ಇದೀವಿ. ಯಾಕಂತಂದ್ರೆ ತುಂಬಾ ಚೆನ್ನಾಗಿ ಹೇಳಿದ್ರಿ ವಿಜಯಣ್ಣ. ಯಾಕಂತಂದ್ರೆ ಶಿಕ್ಷಣ, ಸಂಘಟನೆ, ಹೋರಾಟ ಅಂತಕ್ಕಂಥದ್ದು ಯಾವಾಗ ಬರುತ್ತಪ್ಪ ಅಂತಂದ್ರೆ ಫಸ್ಟ್ ಆಫ್ ಆಲ್ ನೀವು ಬುದ್ಧಿವಂತರಾಗಬೇಕು, ವಿದ್ಯಾವಂತರಾಗಬೇಕು. ನೀವು ವಿದ್ಯಾವಂತರಾದಲ್ಲಿ ಈ ನಾ ಈ ದೇಶದ ದೇಶಕ್ಕೆ ಇರ್ತಕ್ಕಂಥ ಒಂದು ಕಳಂಕ ಕಳಂಕ ಅಂತ ಏನು ಹೇಳ್ತಿದೀವಿ, ಇದನ್ನು ನಾವು ಹಂಡ್ರೆಡ್ ಪರ್ಸೆಂಟ್ ಹೋಗ್ಲಾಡಿಸ್ಬೋದು. ನಾವು ವಿದ್ಯಾವಂತರಾಗಬೇಕು ಫಸ್ಟು, ಹೌದಲ್ವಾ? ವಿಚಾರ ತಿಳ್ಕೋಬೇಕು, ಹೌದು ನಾವ್ಯಾಕೆ ಹೀಗಿದ್ದೀವಿ, ನಮ್ಮಲ್ಲಿರ್ತಕ್ಕಂಥ ರಕ್ತ ಒಂದೇ ಅಲ್ವಾ, ನಾವ್ಯಾಕೆ ಈ ಥರ ಬದುಕ್ತಿದ್ದೀವಿ ಅಂತ ಯೋಚನೆ ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೊಂದು ಕ್ವಶನ್ ಮಾರ್ಕ್ ಬರುತ್ತೆ. ನೀವು ಏನು ಮಾಡ್ಬೋದು, ನಾನು ಹೇಗಿರ್ಬೋದು, ನಮ್ಮ ಸಂಗಡಿಗರು ಹೇಗಿರ್ಬೋದು ಅಂತ ಹೇಳಿ ಒಂದು ವಿಚಾರ ನಿಮ್ಗೆ ಬರುತ್ತೆ. ಹಾಗೆ ನೀವು ಹತ್ತನೇ ಕ್ಲಾಸ್ ತನಕ ಕೂಡ ನಿಮ್ಮಲ್ಲಿ ಜಾತಿ ಭೇದ ಭಾವ ಏನು ಇರೋದಿಲ್ಲ ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ನಮಗೂ ಇರಲಿಲ್ಲ. ಇಲ್ಲಿರ್ತಕ್ಕಂಥ ಯಾವ ದೊಡ್ಡ ವ್ಯಕ್ತಿಗಳಿಗೂ ಶಿಕ್ಷಕರಿಗೂ ಶಿಕ್ಷಕಿಯರಿಗೂ ಇರಲಿಲ್ಲ, ಹೌದಲ್ವಾ? ನಾವು ಓದ್ತಾ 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 ಎಲ್ಲ ಒಂದೇ ಅಂತಾನೆ ನಾವು ಬೆಳೆದಿರ್ತೀವಿ. ನಾವು ಸ್ಕೂಲಿಗೆ ಬಾಕ್ಸ್ಗಳು ತಗೊಂಡು ಹೋದ್ರೆ ಎಲ್ಲ ಹಂಚ್ಕೊಂಡು ತಿಂತಿದ್ವಿ. ಅಲ್ಲಿ ಯಾವುದೇ ಜಾತಿ ಧರ್ಮ ನಾವು ನೋಡಿಲ್ಲ, ಯಾವುದೇ ತಾರತಮ್ಯಗಳು ನಾವು ನೋಡಿಲ್ಲ. ಎಲ್ಲ ಒಟ್ಟಿಗೆ ನಾವು ಆಟ ಆಡ್ತಿದ್ವಿ, ಎಲ್ಲ ಒಟ್ಟಿಗೆ ನಾವು ಆಟ ಪಾಠಗಳನ್ನು ನಾವು ಅದನ್ನ ಕಾಲವನ್ನು ಕಳೀತಿದ್ವಿ. ಸೊ ಯಾಕೆ ನಾವು ನಾವು ಹತ್ತನೇ ತರಗತಿ ಮುಗಿದು ಮುಂದ್ಗಡೆ ಹೋದಾಗ ನಮ್ಗೆ ಯಾಕೆ ನಮ್ಮಲ್ಲೇ ನಮ್ಗೆ ಆ ಒಂದು ವಿಚಾರ ಬರ್ತಿದೆ, ಓ ಇವನು ಈ ಥರದ ಮನೆಯವನು, ಇವನು ಈ ಥರದ ಮನೆಯವನು ಅಂತ ನಾವು ಬರ್ತಾ ಇದೆ, ಯಾಕೆ ಬರಬೇಕು? ಹೌದಲ್ವೇನ್ರೋ? ಈಗ ನಿಮ್ಮಲ್ಲಿ ಎಲ್ರಿಗೂ ಯಾವ್ದಾದ್ರು ಜಾತಿ ಭೇದ ಭಾವ ಇದೆಯಾ? ಎಲ್ಲ ಒಟ್ಟಿಗೆ ಕೂತಿದ್ದೀರಲ್ವಾ? ಏನಕ್ಕೆ ಕೂತಿದ್ದೀರಾ? ಯಾಕಂದ್ರೆ ನಿಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಈಗ ನೀವು ವಿದ್ಯಾರ್ಥಿಗಳು, ನೀವು ವಿದ್ಯಾರ್ಥಿಗಳಂತಷ್ಟೇ ನಿಮ್ಗೆ ಗೊತ್ತು. ಸುತ್ತಮುತ್ತಲು ಇರ್ತಕ್ಕಂಥವರೆಲ್ಲ ನಿಮ್ಮ ಸಂಗಡಿಗಳು, ಇದೇ ನಿಮ್ಗೆ ಗೊತ್ತು, ಹೌದಲ್ವಾ? ಸೊ ಈ ಗುಣ ಇದನ್ನ ಹೀಗೆ ಬೆಳೆಸ್ಕೊಂಡು ಹೋಗಿ. ನಿಮ್ಮ ಜೊತೆಗೆ ಈಗ ನೀವು ಏನೇ ಒಂದು ಸಂಬಂಧವನ್ನ ಈ ಒಂದು ವಿದ್ಯಾ ಒಂದು ವಿದ್ಯಾರ್ಜನೆಯಲ್ಲಿ ನೀವು ಬೆಳೆಸ್ತಾ ಇದ್ದೀರಾ, ಇದನ್ನ ನೀವು ಮುಂದ್ಗಡೆ ಹೀಗೆ ತಗೊಂಡು ಹೋಗಿ. ಇದು ನಡೆದಾಗ ನಿಮಗೆ ಸಮ ಸಮಾಜ ಅಂತ ಒಂದು ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ನೀವು ಕೂಡ ಮುಂದಿನ ಜೀವನಗಳಲ್ಲಿ ಉತ್ತಮವಾದಂತಹ ಪೌರರಾಗ್ತೀರಾ. ಎಲ್ಲ ಜಾತಿ ಧರ್ಮಗಳನ್ನ ಈ ಏನೀಗ ಅನಿಷ್ಟ ಅನಿಷ್ಟ ಪದ್ಧತಿ ಅಂತ ನಾವು ಹೇಳ್ತಿದ್ದೀವಿ, ಈ ಪದ್ಧತಿಗಳು ತಾನಾಗ ತಾನೇ ಹಿಂದುಳಿದು ಬಿಡುತ್ತೆ, ಹೌದಲ್ವಾ? ಮಾಡ್ತೀರಾ? ಮಾಡಲೇಬೇಕು. ಯಾಕಂದ್ರೆ ತುಂಬಾ ನಿಮಗೆ ಡ್ರಿಲ್ ಮಾಡೋಂಥದ್ದು ಏನಿಲ್ಲ. ಸೊ ಇವತ್ತಿನ ಮುಖ್ಯವಾದಂಥ ಕಾರ್ಯಕ್ರಮ, ಇದರ ಜೊತೆಗೆ ನಿಮಗೆ ಒಂದು ಪುಸ್ತಕವನ್ನು ಕೊಡಬೇಕು ಅಂತ ಹೇಳಿ ಶಿವಪ್ಪ ಸರ್ ಸುಮಾರು ದಿನಗಳಿಂದ, ಆಕ್ಚುಲಿ ಇದು ಬೇರೆ ಕಡೆ ಎಲ್ಲ ನಾವು ಕೊಟ್ಟಾಗಿದೆ. ಸೊ ನಮ್ಮ ಭಾಗದಲ್ಲೂ ಕೂಡ ನಮ್ಮ ಮಕ್ಕಳಿಗೆ ಏನಾದರೂ ಅನುಕೂಲ ಆಗ್ಬೋದು ಅಂತ ನಾವು ಯೋಚನೆ ಮಾಡಿದಾಗ, ಸರಿ ಇದು ಕೊಡಬೇಕು ಅಂತಂದ್ರೆ ಒಂದಿಷ್ಟು ಖರ್ಚಾಗತ್ತೆ. ಇದು ಖರ್ಚಾಗತ್ತೆ ಅಂತಂದ್ರೆ ಈಗ ಅವರು ಕೂಡ ಮಾಡಿ ಫ್ರೀಯಾಗಿ ಕೊಡ್ಲಿಕ್ಕೆ ಆಗೋದಿಲ್ಲ. ಯಾಕಂತಂದ್ರೆ ಒಬ್ಬ ವ್ಯಕ್ತಿ ಅವರು ಒಬ್ಬ ಸ ಗೌರ್ಮೆಂಟ್ ಎಂಪ್ಲಾಯಿ ಆಗಿ ಅವ್ರು ಬರ್ತಕ್ಕಂಥ ಸ್ಯಾಲ್ರಿಯಲ್ಲಿ ಅವ್ರ ಜೀವನವನ್ನ ನಡೆಸಿಕೊಂಡು ಈ ಅರಿವು ಭಾರತ್ ತಂಡವನ್ನು ನಿಭಾಯಿಸಿ ಜೊತೆಗೆ ಇನ್ನೆಲ್ಲ ಸೋಷಿಯಲ್ ಆಕ್ಟಿವಿಟೀಸ್ನೆಲ್ಲ ಮಾಡಬೇಕು ಅಂತಂದಾಗ ಒಬ್ಬ ವ್ಯಕ್ತಿಗೆ ತುಂಬಾ ಹೊರೆ ಆಗುತ್ತೆ. ಅಷ್ಟು ಸುಲಭದ ಮಾತಲ್ಲ ಇದು. ಆಮೇಲೆ ಸುಮ್ಮನೆ ಕಾಟಾಚಾರಕ್ಕೆ ಮಾಡಬೇಕು ಅಂದ್ಕೊಂಡ್ರೆ ಹನ್ನೊಂದು ವರ್ಷದ ಅವರ ಪರಿಶ್ರಮ ಇಲ್ಲಿಗೆ ಬೇಕಾಗಿರಲಿಲ್ಲ. ಅವ್ರಿಗೂ ಅವ್ರದ್ದೇ ಆದಂಥ ಒಂದು ಜೀವನ, ಫ್ಯಾಮಿಲಿ, ಮಕ್ಕಳು, ಒಳ್ಳೆಯ ಒಂದು ಕುಟುಂಬ ಇದೆ. ಏನಕ್ಕೆ ಇದೆಲ್ಲ ಮಾಡಬೇಕು? ಏನೋ ನನ್ನಂಗೆ ಇನ್ನೊಬ್ರು ಕೂಡ ಚೆನ್ನಾಗಿರ್ಬೇಕು ಅನ್ನೋ ಒಂದು ಉದ್ದೇಶ, ಹೌದಲ್ವಾ? ಸೊ ಅದಕ್ಕೋಸ್ಕರ ಈ ಒಂದು ಬುಕ್ಕನ್ನು ನಿಮಗೆ ಫ್ರೀಯಾಗಿ ಕೊಡಬೇಕು ಅಂತ ಹೇಳಿ ಅಂದಾಗ, ಸೊ ಇದೇ ತುಮರಾವತ್ನಹಳ್ಳಿ ಪಂಚಾಯಿತಿಯ ಜಯರಾಮ್ ರೆಡ್ಡಿ ಸರ್ ಅವರು, ಇಲ್ಲ ನಾನು ಐ ಐನೂರು ಜನರಿಗೆ ನಾನು ಈ ಬುಕ್ಕನ್ನು ನಾನು ಕೊಡಿಸ್ತೀನಿ, ನನ್ನದೇ ಆದಂಥ ಕಾಂಟ್ರಿಬ್ಯೂಷನ್ ನಾನು ಕೊಡ್ತೀನಿ ಅಂತ ಹೇಳಿ ಐನೂರು ಬುಕ್ಗಳನ್ನು ಮಕ್ಕಳಿಗೆಲ್ಲ ಕೊಡಲಿ ಅಂತ ಹೇಳ್ಬಿಟ್ಟು ಅವರು ಮುಂದೆ ಬಂದಿದ್ದಾರೆ. ಸೊ ಮುಖ್ಯವಾಗಿ ಅವರಿಗೆ ನಾವು ಈ ಧನ್ಯವಾದಗಳನ್ನ ತಿಳಿಸ್ಬೇಕು ಅಂತ ನಾನು ಕೇಳ್ತೀನಿ.
ಪ್ರತಿಯೊಬ್ಬರಿಗೂ ಬುಕ್ ಬರುತ್ತೆ. ಸರ್ ಇದ್ರ ಬಗ್ಗೆ ಹೇಳಿ ಅಂತಂದ್ರು. ಇದನ್ನು ಹೇಳಿ ಅಂತಂದಾಗ ಫಸ್ಟ್ ನಾನು ಹೇಳಿದಂಗೆ ಇದನ್ನು ನನ್ನ ಸ್ಕೂಲಲ್ಲಿ ನಾನು ಇಂಪ್ಲಿಮೆಂಟ್ ಮಾಡಿದೆ ಫಸ್ಟ್. ಸರಿ, ಎಷ್ಟು ಜನಕ್ಕೆ ಆಗತ್ತೆ ಅಂತ. ಬಟ್ ನಾವು ಫ್ರೀಯಾಗಿ ಕೊಡಲಿಲ್ಲ. ಸೊ ಮಕ್ಕಳನ್ನ ಫಿಫ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ದುಡ್ಡಿಗೆ ಅಂತ ಹೇಳಿ ಮಾಡಿದ್ವಿ. ಕೆಲವೊಂದು ಜನ ತಗೊಂಡ್ರು, ಕೆಲವೊಂದು ಜನ ಅದನ್ನ ಇಲ್ಲ ಇದು ಹೊರೆ ಅಂತ ಫೀಲ್ ಆದ್ರು. ಬಟ್ ಓಕೆ, ಏನು ಅನ್ಸ್ಲಿಲ್ಲ. ಬಟ್ ಇದನ್ನು ನಾವು ಜನಕ್ಕೆ ತಗೊಂಡು ತಗೊಂಡು ಹೋಗೋಣ ಅಂತ ಹೇಳಿ ಬಂದಾಗ ಈ ಬುಕ್ನ ನಾವು ಪರಿಚಯ ಮಾಡಿದ್ರು. ಇದ್ರ ಮೇಲೆ ನೋಡಿ ನೀವು Weekly planner ಅಂತ. ಏನಪ್ಪ Weekly planner ಅಂತಂದ್ರೆ ಏನ್ ಮಾಡಿದ್ರೆ ನೀವು ವೀಕ್ಲಿ ಪ್ಲಾನ್ ಅಂತಂದ್ರೆ ಏನಿರುತ್ತೆ ನಿಮ್ದು ಪ್ಲಾನಿಂಗ್ ಹೇಳಿ ನೋಡೋಣ ಯಾರಾದ್ರೂ. ನಿಮ್ಮ ವಾರದ ಪ್ಲಾನಿಂಗ್ ಏನ್ ಮಾಡ್ತೀರಾ ನೀವು? ಸರಿ, ನಿಮ್ಮ ದೈನಂದಿನ ಚಟುವಟಿಕೆಗಳು ಏನ್ ಮಾಡ್ತೀರಾ ನೀವು? ಯಾವ ಟೈಮ್ಗೆ ಓದ್ತೀರಾ ಅಲ್ವಾ? ಸೊ ನಿಮ್ಗೊಂದು ಟೈಮಿಂಗ್ ಬೇಕು. ನೀವು ಯಾವ್ಯಾವ ಟೈಮಲ್ಲಿ ಏನು ಮಾಡಬೇಕು, ಯಾವ ದಿನ ಏನು ಇಂಪಾರ್ಟೆಂಟ್ ಇರುತ್ತೆ, ಈಗ ಎಮರ್ಜೆನ್ಸಿ ಏನಿರುತ್ತೆ, ಸೊ ಇಂಪಾರ್ಟೆಂಟ್ ಏನಿರುತ್ತೆ. ಸೊ ಸರಿ, ಈಗ ಯಾವುದೋ ಒಂದು ತಿಂಗಳು ನೆಕ್ಸ್ಟ್ ತಿಂಗಳಲ್ಲಿ ಆಗಬೇಕಾಗಿರ್ತಕ್ಕಂಥದ್ದನ್ನು ಈ ತಿಂಗಳಲ್ಲೇ ನೀವು ಇದರಲ್ಲಿ ನೀವು ಪ್ಲಾನ್ನ ನೀವು ಮೇಂಟೈನ್ ಮಾಡ್ಬೋದು, ಬರೆದಿಟ್ಕೋಬೋದು. ಆಮೇಲೆ ಎವ್ರಿ ಡೇ ಆಕ್ಟಿವಿಟೀಸ್ನ ಕೂಡ ನೀವು ಇದರಲ್ಲಿ ಮೇಂಟೈನ್ ಮಾಡ್ಬೋದು. ಅರ್ಥ ಆಗ್ತಿದೆಯಲ್ಲ? ನೀವು ನಾಳೆ ಮಾಡ್ತಕ್ಕಂಥದ್ದು ಒಂದು ವಾರದಲ್ಲಿ ಮಾಡ್ತಕ್ಕಂಥದ್ದನ್ನು ಕೂಡ ಇದರಲ್ಲಿ ನೀವು ಮೊದಲೇ ನೀವು ಇದನ್ನು ಪ್ಲಾನ್ ಮಾಡಿ ಇಟ್ಕೋಬೇಕು. ಅವಾಗ ನಿಮ್ಗೆ ಏನಪ್ಪ ಆಗತ್ತೆ ಅಂತಂದ್ರೆ ಇದು ನಿಮಗೆ ಜಸ್ಟ್ ಬಿಗಿನಿಂಗ್ ಬಿಗಿನಿಂಗ್ ಇದು ಇದೊಂದು ಬಿಗಿನರ್ ಥರ ಕೆಲಸ ಮಾಡುತ್ತೆ. ಇದನ್ನು ನೀವು ಅಳವಡಿಸ್ಕೊಂಡ್ಬಿಟ್ರೆ ನೀವು ಕಂಟಿನ್ಯೂಸ್ ಆಗಿ ಸಾರ್ ಹೇಳ್ದಂಗೆ ಪ್ರತಿ ವರ್ಷನೂ ನಿಮ್ಗೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಒಂದು ಪೆನ್ಸಿಲಲ್ಲಿ ಮೇಂಟೈನ್ ಮಾಡ್ಕೊಳ್ಳಿ. ಎಸ್ಪೆಷಲಿ ನಿಮ್ಗೆ ಮಕ್ಕಳಿಗೆ ತುಂಬ ಅನುಕೂಲ ಆಗುತ್ತೆ. ನೀವು ಪೆನ್ಸಿಲ್ ಯೂಸ್ ಮಾಡಿದಾಗ ನೆಕ್ಸ್ಟ್ ಇಯರ್ ಕೂಡ ಅದನ್ನೆಲ್ಲ ರಬ್ ಮಾಡಿಬಿಟ್ಟು ಮತ್ತೆ ಇದನ್ನು ನೀವು ರೀಯೂಸ್ ಮಾಡ್ಕೋಬೋದು. ಅರ್ಥ ಆಗ್ತಿದೆಯಲ್ಲ? ಸೊ ನಿಮಗೆ ನಿಮಗೋಸ್ಕರನೇ ಮಾಡಿದಂತಹ ಒಂದು Weekly planner ಇದು. ಸೊ ಇದನ್ನು ಪ್ರತಿಯೊಬ್ಬರಿಗೂ ತಲುಪಿಸ್ತಾರೆ, ಎಲ್ಲರೂ ಕೂಡ ತಗೊಳ್ಳಿ. ಆಮೇಲೆ ಇದ್ರ ಬಗ್ಗೆ ಬೇಕಾದ್ರೆ ಇನ್ನೂ ಮಾಹಿತಿ ಬೇಕಾದ್ರೆ ನಿಮಗೆ ನಿಮ್ಮ ಕ್ಲಾಸ್ ಟೀಚರ್ಸ್ ಕೂಡ ನಿಮ್ಗೆ ಇದ್ರ ಬಗ್ಗೆ ಒಂದು ಕ್ಲಾಸ್ ಮಾಡ್ತಾರೆ, ಇದನ್ನು ಹೇಗೆ ಬಳಸಬೇಕು. ನೀವು ಫಸ್ಟ್ ನೋಡ್ಬೋದು, ನೋಡೋರಲ್ಲ ಏನಿದೆ ಲೀಸ್ಟ್ ಆಫ್ ಗೋಲ್ಸ್. ನಿಮ್ಮ ಒಂದು ಕಂಪ್ಲೀಟ್ ನಾನು ಇದಾಗಬೇಕು ಅಂತ ಏನೋ ಅನ್ಕೊಂಡಿರ್ತೀರಲ್ಲ ನನ್ನ ಜೀವನದಲ್ಲಿ, ಫಸ್ಟ್ ಅದನ್ನು ಬರೀಬೇಕು ನೀವು ಇದರಲ್ಲಿ. ಓಕೆ, ನಾನು ಇದಾಗಬೇಕು ಅನ್ಕೊಂಡಿದ್ದೀನಿ, ಡಾಕ್ಟರ್ ಆಗ್ಬೇಕಾ, ಇಂಜಿನಿಯರ್ ಆಗ್ಬೇಕಾ, ಇಲ್ಲ ಏನೋ ಒಂದು ಅಧಿಕಾರಿ ಆಗ್ಬೇಕಾ, ಇಲ್ಲ ಉತ್ತಮವಾದಂಥ ಪೌರರಾಗಬೇಕಾ, ನಿಮ್ಮಿಷ್ಟ, ನಿಮಗೆ ಬಿಟ್ಟಿದ್ದು. ಸೊ ಈ ಥರದ ಗೋಲ್ಸ್ ಇರುತ್ತೆ. ಆಮೇಲೆ ಹಾಗೆ ಹೋದರೆ ನಿಮ್ಗೆ ಕಂಪ್ಲೀಟ್ ನಿಮಗೆ ಕ್ಯಾಲೆಂಡರ್ ಕೀ ಇವೆಂಟ್ಸ್ ಇರುತ್ತೆ. ಪ್ರತಿದಿನ ನೋಡಿ ಡೇಟ್ ವೈಸ್ ಇರುತ್ತೆ ನಿಮಗೆ, ನಿಮ್ಮ ಕ್ಯಾಲೆಂಡರ್ ಥರನೇ ಯಾವ ದಿನ ಏನು ಬೇಕಾದ್ರೂ ನೀವು ಅದರಲ್ಲಿ ಮೆನ್ಷನ್ ಮಾಡ್ಕೋಬೇಕು. ಈಗ ಎಕ್ಸಾಂಪಲ್ ನೋಡಿ, ಜುಲೈಯಲ್ಲಿ ಸೋಮವಾರ, ಸೋಮವಾರ ಅಂತಂದಾಗ ಏನೋ ಒಂದು ಸ್ಪೆಷಲ್ ಡೇ ಇರುತ್ತಲ್ವ, ಅದನ್ನು ನೀವು ಮಾರ್ಕ್ ಮಾಡ್ಕೋಬೋದು. ಹಾಗೆ ತಿಂಗಳ ಗುರಿ, ನೀವು ಕಂಪ್ಲೀಟ್ ಒಂದು ತಿಂಗಳಲ್ಲಿ ಏನೆಲ್ಲ ಮಾಡ್ಬೋದು ಅಂತಕ್ಕಂಥ ಕಂಪ್ಲೀಟ್ ಒಂದು ಆಕ್ಟಿವಿಟೀಸ್ ಇದರಲ್ಲಿ ಇರುತ್ತೆ. ನೀವು ಅದನ್ನು ಚಾಚು ತಪ್ಪದೆ ಮಾಡ್ಕೊಂಡು ಹೋಗ್ಬೋದು. ನೀವು ಮುಖ್ಯವಾಗಿ ಗಮನಿಸಿದ್ರೆ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಡೈರಿಗಳು ಕೊಡ್ತಾರೆ, ಹೌದಲ್ವಾ? ಇಲ್ಲಿ ಡೈರೀಸ್ನ ಫಾಲೋ ಮಾಡ್ತಿದ್ರೆ ಸೊ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಇದು ನಿಮ್ಗೆ ಇನ್ನೂ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಅರ್ಥ ಆಗ್ತಿದೆಯಲ್ಲ? ಸೊ ಇದಿಷ್ಟು ಸುಮಾರು ವಿಷಯಗಳಿದೆ. ಈ ಬುಕ್ಕಿನ ಬಗ್ಗೆ ನಿಮಗೆ ನಿಮ್ಮ ಶಿಕ್ಷಕರು ನಿಮಗೆ ಇನ್ಫಾರ್ಮೇಶನ್ ಕೊಡ್ತಾರೆ. ಸೊ ಪ್ರತಿಯೊಬ್ಬರು ಈ ಬುಕ್ಕನ್ನು ತಗೊಳ್ಳಿ, ಸದುಪಯೋಗ ಪಡಿಸ್ಕೊಳ್ಳಿ. ಯಾಕಂತಂದ್ರೆ ಯಾರೋ ಒಬ್ರು ಕಾಂಟ್ರಿಬ್ಯೂಷನ್ ಮಾಡೋದು, ಯಾರೋ ಒಬ್ಬರ ಪ್ರಯತ್ನ, ಆ, ಎಲ್ಲ ಏನಂತಂದ್ರೆ ಒಂದು ಸದ್ಬಳಕೆ ಆಗಬೇಕು ಅಂತ ಅಷ್ಟೇ. ಇದರ ಒಂದು ಸದ್ಬಳಕೆ ಆಗಬೇಕು. ಇದರ ನಿಮಗೆ ನಿಮ್ಮ ಜೀವನದಲ್ಲಿ ಇದು ಯಾವುದೋ ಒಂದು ಮಟ್ಟಕ್ಕೆ ಇದನ್ನ ಇದು ನಿಮಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಆಶಿಸ್ತಾ, ಎಲ್ಲರೂ ಕೂಡ ಸಮ ಸಮಾಜದ ನಿರ್ಮಾಣ ಆಗ್ಲೇ ಆ- ಆಗ್ಬೇಕು ಅಂತಂದಾಗ ಪ್ರತಿಯೊಬ್ಬರು ಕೈ ಜೋಡಿಸಲೇಬೇಕು. ಸೊ ನಮ್ಮದೇ ಆದಂಥ ನಮ್ಮ ಕರ್ತವ್ಯವನ್ನು ನಾವು ಪಾಲಿಸ್ತಾ ಇದ್ದೀವಿ. ಇದರ ಜೊತೆಗೆ ಅಸೂಯೆ ಪಡೋರು ಇರ್ತಾರೆ, ಏಳ್ಸೋರು ಇರ್ತಾರೆ, ಇವನೇನೋ ಮಾಡ್ಬಿಡ್ತಾ ಇದ್ದಾನೆ ಅನ್ನೋರು ಇರ್ತಾರೆ, ಇಲ್ಲ ಸುಮಾರು ರೀತಿಗಳ ಹಸು ರೀತಿಯ ನಿಮಗೆ ಒಂದು ಆ, ಎದುರಾಳಿಗಳು ನಿಮ್ಗೆ ಎದುರಾಗ್ತವೆ, ಸುಮಾರು ವಿಷಯಗಳು ಕೂಡ ಬರ್ತವೆ. ಬಟ್ ಏನ್ ಮಾಡೋಕ್ಕಾಗೋದಿಲ್ಲ. ನಾವು ನಮ್ಮ ಕೆಲಸವನ್ನ ಒಂದು ದೀಕ್ಷೆಯಂತೆ ನಾವು ನಾಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕು. ಸೊ ಹಂಡ್ರೆಡ್ ಪರ್ಸೆಂಟ್ ಅದು ನಮಗೆ ಸಕ್ಸಸ್ ತಂದು ಕೊಡುತ್ತೆ. ಸೊ ಆ ಪಥದಲ್ಲಿ ಬಹುಶಃ ನಾನು ಹೋಗ್ತಾ ಇದ್ದೀನಿ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂತಂದ್ರೆ ನಮಗೂ ಒಂದು ಗುರಿ ಇದೆ. ಈಗ ಸ್ಕೂಲ್ ಮಾಡಿ ಸ್ಕೂಲಲ್ಲಿ ದುಡ್ಡು ಮಾಡಬೇಕು ಅನ್ನೋದೇ ನಮ್ಗೇನು ಗುರಿ ಅಲ್ಲ. ನಾವು ಕೂಡ ಸ್ಕೂಲ್ ಮಾಡ್ತಾ ಮಾಡ್ತಾ ಸಮಾಜಕ್ಕೆ ನಾವು ಏನು ಕೊಡುಗೆ ಕೊಡ್ಬೋದು, ಸಮಾಜಕ್ಕೆ ನಾವು ಏನೆಲ್ಲ ಮಾಡೋಕ್ಕಾಗತ್ತೆ ನಮ್ಮ ಕೈಯಲ್ಲಿ ಆದಷ್ಟು, ಸೊ ಅಷ್ಟರ ಮಟ್ಟಿಗೆ ನಾವು ಮಾಡ್ತಾ ಹೋಗ್ತಾ ಇದ್ದೀವಿ. ಇದು ಭಗವಂತ ಇನ್ನೂ ನಮಗೆ ಹೆಚ್ಚಿನ ಒಂದು ಗೊತ್ತಿಲ್ಲ, ಇನ್ನೂ ಧೈರ್ಯ ಕೊಟ್ಟಾಗ, ಧೈರ್ಯ ತುಂಬಿದಾಗ ಇದನ್ನು ಇನ್ನಷ್ಟು ಕೂಡ ನಾವು ಮುಂದ್ಗಡೆ ತಗೊಂಡು ಹೋಗ್ತೀವಿ. ಈ ಒಂದು ಜರ್ನಿನೇ ನಾವು ಕೂಡ ಅರಿವು ಭಾರತ ತಂಡದೊಂದಿಗೆ ಜರ್ನಿಯನ್ನ ಸಾಗಿಸ್ಲಿಕ್ಕೆ ಈಗ ಇಷ್ಟೆಲ್ಲ ನಾವು ಪ್ರಾಂತ್ಯಗಳಿಗೆ ಹೋಗಿದ್ದೀವಿ, ಬಂದಿದ್ದೀವಿ. ಆ, ಈಗ ನಾವು ಹೇಳ್ತೀವಿ, ಈಗ ಮಂಜುನಾಥ್ ರೆಡ್ಡಿ ವಯಸ್ಸು ಚಿಕ್ಕದಾದ್ರೂ ಕೂಡ ಈಗೆಲ್ಲ ಸೀನಿಯರ್ ಜೊತೆಗೆ ಒಡನಾಟ. ನಾವು ಯಾರಾದ್ರೂ ಆಚೆ ಟೀ ಕಾಫಿ ಕುಡಿಬೇಕು ಅಂದ್ರೂ ಕೂಡ ಫ್ರೆಂಡ್ಸ್ ಇಲ್ಲ, ಇವರು ಕೂಡ ಫ್ರೆಂಡ್ಸ್ ಆಗ್ಬಿಟ್ಟಿದ್ದಾರೆ ಸೀರಿಯಸ್ಲಿ. ಅದಕ್ಕೆ ಯಾಕೆಂತಂದ್ರೆ ಏನೋ ಗೊತ್ತಿಲ್ಲ ನನಗೆ, ಈ ವಿಚಾರಗಳು ನಮ್ಗೆ ತುಂಬಾ ಕನೆಕ್ಟ್ ಆಗಿದೆ. ಸೊ ಇದಕ್ಕೆ ಬಹುಶಃ ನಾನು ಆಚೆ ಕಡೆ ಹುಡುಗರ ಜೊತೆ ಜಾಸ್ತಿ ನಾನು ಬೆರೆಯೋಕ್ಕೆ ಆಗಲಿಲ್ಲ. ಏನೋ ಇದು ನನ್ನ ಒಂದು ದಾರಿ. ಸೊ ಇದು ಎಲ್ಲೋ ಒಂದು ಕಡೆ ನನಗೂ ಒಳ್ಳೇದಾಗ್ತಿದೆ, ಯಾಕಂದ್ರೆ ನನ್ನ ಜರ್ನಿಗೂ ಒಳ್ಳೇದಾಗ್ತಿದೆ ಅಂತ ನಾನು ಬಯಸ್ತಾ, ಸೊ ಇನ್ನೂ ಹಲವಾರು ರೀತಿ ನೀವು ಮಕ್ಕಳು ಬೆಳೀಬೇಕು. ಯಾಕಂದ್ರೆ ಪ್ರತಿಯೊಬ್ಬರು ಯಾರೋ ಒಬ್ರು ನಿಮಗೆ ಏನೋ ಒಂದು ರೀತಿ ನೋಡಿ, ಒಬ್ಬರು ಮಾತಿನ ಮುಖಾಂತರ ಹೆಲ್ಪ್ ಮಾಡ್ತಾರೆ, ಒಬ್ಬರು ಹಣಕಾಸಿನ ಮುಖಾಂತರ, ಒಬ್ರು ಬುಕ್ ಕೊಡ್ತಾರೆ, ಪೆನ್ ಕೊಡ್ತಾರೆ, ನಿಮಗೆ ಎಕ್ಸಾಮ್ ಟೈಮ್ಗಳಲ್ಲಿ ಏನೇನೋ ಕೊಡ್ತಾರೆ. ಇವೆಲ್ಲವೂ ಕೂಡ ಸದ್ಬಳಕೆ ಆಗಬೇಕು. ಇವೆಲ್ಲವೂ ಕೂಡ ನೀವು ಅಟ್ಲೀಸ್ಟ್ ಮಕ್ಕಳು ಇದನ್ನು ಉಪಯೋಗಿಸ್ಕೊಂಡು ಒಳ್ಳೆ ಅಂಕಗಳನ್ನು ಗಳಿಸಿ ಒಳ್ಳೆಯ ಒಂದು ವಿದ್ಯಾವಂತರಾಗಿ ಮುಂದ್ಗಡೆ ನೀವು ಒಳ್ಳೆ ಜೀವನವನ್ನು ರೂಪಿಸ್ಕೊಂಡ್ಬಿಟ್ರೆ ಇವೆಲ್ಲವೂ ಕೂಡ ಸದ್ಬಳಕೆ ಆಗುತ್ತೆ. ಸೊ ಇದಾಗಲಿ ಅಂತ ಆಶಿಸ್ತಾ ಆ, ನನ್ನ ಮಾತುಗಳಿಗೆ ವಿರಾಮವನ್ನು ಹೇಳೋ ಟೈಮ್ ಬಂದಿದೆ. ಯಾಕಂದರೆ ಇನ್ನೂ ಜಾಸ್ತಿ ಇದೆ, ಹೇಳ್ತಾ ಇದೆ ಹೇಳ್ತಾನೆ ಹೋಗ್ತಾ ಇರ್ತೀವಿ. ಆ, ಇದಿಷ್ಟು. ಎಲ್ಲರೂ ಸೇರಿ ಸಮ ಸಮಾಜದ ನಿರ್ಮಾಣ ನಿರ್ಮಾಣವನ್ನು ಮಾಡೋಣ, ಎಲ್ಲರೂ ಕೈ ಜೋಡಿಸೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. Thank you.